ಸಿನಿಮಾದವರೆಲ್ಲ ಬರೋರಲ್ಲ, ಅಲ್ಲಿ ಆಚೆ ಬ್ರೀಫ್ ಕೇಸ್ ಹಿಡ್ಕೊಂಡು ಬರ್ತಾ ಇದ್ದಾರೆ ಟಾಲ್ ಆಗಿ. ಓಡೋಗ್ಬಿಟ್ಟೆ, ಓಡೋಗ್ಬಿಟ್ಟು ಕಿತ್ಕೊಂತ ಇದ್ದೀನಿ ನಾನು. ಅವ್ರು ಶಾಕ್ ಅವ್ರಿಗೆ, ಕಿತ್ಕೊಂತ ಇದ್ದೀನಿ ಇದನ್ನ ಏನ್ ಅಮಿತಾಬ್ ಬಚ್ಚನ್ ಬ್ರೀಫ್ ಕೇಸ್ ಕಿತ್ಕೊಂತ ಇದ್ದೀನಿ ನಾನು. No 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 ಅಂತ ಅವರು, ನೋ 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 ನೋ. ನಾನು ಸ್ವಲ್ಪ ಕಲ್ತಿದ್ದೆ ಅಷ್ಟೊತ್ತಿಗೆ ಇಂಗ್ಲೀಷು ಅಲ್ಪ ಸ್ವಲ್ಪ, ಅಲ್ಲಿ ಎಷ್ಟು ಬೇಕೋ ಸಣ್ಣ ಸಣ್ಣ ವಾಕ್ಯಗಳು ಎಲ್ಲ ಸೆಂಟೆನ್ಸ್. ಆಮೇಲೆ ಹಿಂಗೆ ನೋಡಿದ್ರು, you are Amitabh Bachchan ಅಂತ ಕೇಳಿದೆ. ಮಿಸ್ಟರು ಅಷ್ಟೊಂದು ಉಪಯೋಗಿಸ್ತಾ ಇರಲಿಲ್ಲ ಇಂಗ್ಲೀಷ್ನಲ್ಲಿ. ಹೆಸರಿಡ್ದು ಇದ್ ಮಾಡಿದ್ರೇನೆ ಸರ್ ಅಲ್ಲಿ. ನಮ್ಮಲ್ಲಿ ಏನೋ ಹೆಸರಿಡ್ದು ಬಿಟ್ರೆ ಏನ್ ನನ್ನ ಹೆಸರಿಡ್ದು ಇದ್ ಮಾಡ್ತೀಯಾ ಬೇ ಅಂತ ಇದ್ ಮಾಡ್ತಾರೆ. ಅಲ್ಲಿ ಗೌರವ ಕೊಡೋದು ಮಿಸ್ಟರ್ ಹೇಳಿ ಹೆಸರು ಹೇಳಲೇಬೇಕಲ್ಲಿ. How do you know that I am Amitabh Bachchan ಅಂತ ಕೇಳಿದ್ರು ಅವ್ರು. ಅವ್ರೇನು ಅವ್ರು ಹೇಳ್ಕೊಳ್ಳೋ ಮಿಸ್ಟರ್ ಇಲ್ಲ, ನಾವ್ ಹೇಳೋ ಮಿಸ್ಟರ್ ಅಷ್ಟೇ. ನಾನು ಹೇಳ್ದೆ, I seen your picture, which picture ಅಂತ ಕೇಳಿದ್ರು. Anand, you acted very nice there, Rajesh Khanna also acted very nice ಅಂತ ಹೇಳಿದ್ರು. ತುಂಬ ಖುಷಿ ಆಗ್ಬಿಡ್ತು. ಹೆಗಲ್ ಮೇಲೆ ಕೈ ಹಾಕಿ, ಇದೇನು ಭಾರ ಇಲ್ಲ, ನಾನು ತೊಗೊಂಡೋಗ್ತೀನಿ. ನಾನು ಹೇಳಿದೆ, ನನ್ನ ಕೆಲ್ಸದಿಂದ ಕಿತ್ತಾಕ್ಬಿಡ್ತಾರೆ, ಇದು ನನ್ನ ಜಾಬು, ನಾನು ಮಾಡ್ತಾ ಇರೋದು ಬೆಲ್ ಬಾಯ್ ಜಾಬು, ಅದು ಭಾರ ಇರಲಿ ಇಲ್ಲದೆ ಇರಲಿ ಕೊಡಿ ಅಂತ ಕರ್ಕೊಂಡೋಗಿ ಎಲ್ಲ ಒಳಗೆ ಕರ್ಕೊಂಡೋದೆ. ಅದೇನು ಅಮಿತಾಬ್ ಬಚ್ಚನ್ಗೆ ಆವಾಗಿಂದ ನನ್ನ ಕಂಡ್ರೆ ನನ್ನ ಮೇಲೆ ಒಂದು ಒಂದು ಎರಡು ಮೂರು ಸೆಕೆಂಡ್ಸ್ ಕೇಂದ್ರೀಕೃತ ಆಗೋದು ನನ್ನ ಮೇಲೆ, ಅವ್ರ ಗಮನ ನನ್ನ ಮೇಲೆ ಹೋಗೋದು. ಆಮೇಲೆ ನಾವು ರೂಮ್ಗೂ ಹೋಗ್ತಾ ಇದ್ವಲ್ಲ, ಲಗೇಜ್ ಎಲ್ಲ ಇಡಕ್ಕೆ ಮಾಡೋಕ್ಕೆ, ಒಂದು ಪೇಪರ್ ಕೊಡೋಕ್ಕೆ, ಅವ್ರಿಗೇನಾದ್ರು ಪೋಸ್ಟ್ ಗಿಸ್ಟ್ ಬಂದಿದ್ರೆ ಕೊಡೋಕ್ಕೆ, ಮೆಡಿಸನ್ ತಂದು ಕೊಡ್ಬೇಕಾದ್ರು ನಾವು ಅಂಗಡಿಗೆ ಹೋಗಿ ತಂದು ತಿರುಗಿ ರೂಮ್ಗೆ ಹೋಗಿ ತಂದು ಕೊಡೋಕ್ಕೆ ಎಲ್ಲ ನಮ್ದು ಕೆಲವೆಲ್ಲ ಗೆಸ್ಟ್ ಜೊತೆ ತುಂಬ ಕೆಲಸ ಇದಾಗಿ ಲಿಂಕ್ ಆಗಿರೋದು. ಆಮೇಲೆ ಒಂದ್ಸತಿ ಅವರು ಫೋನ್ ಮಾಡಿ ಕರೆದ್ರು ಬಾ ಅಂತ. ಮೂರ್ತಿ ಫುಲ್ ನೇಮ್ ಏನು ಕರೀತಾ ಇರಲಿಲ್ಲ, Murthy come to my room ಅಂತ. ಅವ್ರದ್ದೆಲ್ಲ ಝೀರೋ ಒನ್ಗಳು, one zero one, two zero one, three zero one, four zero one, five zero one. Five zero one Nagarao shoot ಮಾಡಿದ್ದ ರೂಮೇನೆ.
ಏನದು four zero one?
One zero one ಉಯ್ಯಾಲೆ ಇತ್ತು, ಸೌತ್ ಇಂಡಿಯನ್ ಥರ ಅದು. ಅದು ಯಾವಾಗಲೂ ಹೇಮಮಾಲಿನಿಗೆ ಫಿಕ್ಸು. ಇವರು ಇದ್ದಿದ್ದು ಫೋರ್ ಜೀರೋ ಒನ್ ಏನು ಅಮಿತಾಬ್ ಬಚ್ಚನ್ ಇದ್ದಿದ್ದು. ಯಾವ್ದು ಯಾವ್ದು ಖಾಲಿ ಇರೋದೋ ಇಲ್ಲ ಯಾವ್ದಾದ್ರು ಬುಕ್ ಒಂದೊಂದ್ಸತಿ ಬೇರೆ ಒಂದು ಸೂಟ್ ಕೊಡಿ ಅನ್ನೋರು. ಸೂಟ್ ಅದು ಬರೀ ಚಿಕ್ಕ ರೂಮ್ ಅಲ್ಲ, ಒಳಗೊಂದು ಎಂಟ್ರಿ, ಎಂಟ್ರಿ ಆದ ತಕ್ಷಣ ಒಂದು ದೊಡ್ಡ ವರಾಂಡ, ಅದಾದ್ಮೇಲೆ ಒಂದು ಇನ್ನೊಂದು ಈ ಕಡೆ ಪ್ಯಾಸೇಜು, ಅಲ್ಲಿ ಬಲಗಡೆ ಬಾತ್ರೂಮು ಟಾಯ್ಲೆಟು ಕಂಬ ಕಂಬೈನ್ಡ್, ಅದಾದ್ಮೇಲೆ ಬೆಡ್ರೂಮ್ ಆ ಕಡೆ. ಸರಿ, ಇವರು ಕರೆದ್ರು, ಹೋದೆ. ಅಷ್ಟೊತ್ತಿಗೆ ನೋಡ್ತೀನಿ ಅಲ್ಲಿ ಒಂದು ಟ್ರೈನಲ್ಲಿ ಇದೆಲ್ಲ ಬಂದು ಕಾ ಪಾಟ್, ಟೀ ಪಾಟು, ಮಿಲ್ಕ್ದು ಕ್ಯೂಬ್ಸು, ಟಾಂಗು, ಸ್ಪೂನು ಎಲ್ಲ ಇತ್ತು.
Come here, come here ಅಂದ್ಬಿಟ್ಟು ಬಾಗ್ಲ ಅವರೇ ಹೋಗಿ ಬಾಗ್ಲು ಹಾಕ್ಬಿಟ್ಟು ಬಂದರು. Come on, sit down here ಅಂತ. ನಾನು no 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 I am not guest, I am staff here, I cannot sit ಅಂದೆ. No no I am I am no I am you listen to you have to listen to me, no, you are my guest, no, come on sit down ಅಂತ ನನ್ನ ಬಲವಂತವಾಗಿ ಇದು ಮಾಡಿ ಕೂರಿಸಿ, ಆಮೇಲೆ you drink tea no ಅಂತ ಕೇಳಿದ್ರು. ನನಗೆ ಒಂಥರ ಏನು ಉತ್ತರ ಕೊಡೋಕೆ ಗೊತ್ತಾಗಲ್ಲ. Come and tell me fast, you will drink tea no ಅಂತಾರೆ. Okay, I will I will do for you ಅಂದ್ಬಿಟ್ಟು ಕಪ್ಗೆ ಡಿಕಾಕ್ಷನ್ ಇದು ಮಾಡಿ, ಆಮೇಲೆ ಹಾಲು ಹಾಕಿ ಇಷ್ಟು ಸಾಕಾ ಬೇಕಾ ಅಂತ ಕೇಳಿ, ಇನ್ನೂ ಬೇಕಾ, ಅದೇ ಅದೇನೋ ಲೈಟು ಸ್ಟ್ರಾಂಗ್ ಅಂತ ಹೇಳ್ತಾರಲ್ಲ ಆ ಥರ ಎಲ್ಲ ಕೇಳಿ, ಆಮೇಲೆ sugar how many cubes you want ಅಂತ ಕೇಳಿದ್ರು. ಆಮೇಲೆ ಸರಿ ಅಷ್ಟು ಇದು ಮಾಡಿ ಸ್ಟಿರ್ ಮಾಡಿ come and drink it now ಅಂತ ಕೊಟ್ಟರು ನನಗೆ. ಅವ್ರು ನಿಂತೇ ಇದ್ರು ಅಮಿತಾಬ್ ಬಚ್ಚನ್. ಆಮೇಲೆ ನಾನು ಕುಡಿದೆ, ಇಟ್ಟೆ. ಆಮೇಲೆ ಹೋಗ್ತಾ ಇದ್ದೀನಿ, no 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 come here ಅಂತಂದರು. Now you prepare tea for me, I will sit down ಅಂತ. ಆಮೇಲೆ ನಾನು ನಾನು ಅವ್ರು ಏನೇನು ಮಾಡಿದ್ರು ಅದೇ ಮಾಡಿದೆ ಸರ್. ನಾನು ಡಿಕಾಕ್ಷನ್ ಹಾಕೋದು, ಅವ್ರು ನೋಡೋದು, ತಿರುಗಿ ಮಿಲ್ಕ್ ಒಂಚೂರು ಸುರಿಯೋದು ನೋಡೋದು, ಇನ್ನೊಂಚೂರು ಸುರಿಯೋದು ನೋಡೋದು, how many cube sugar you want ಅಂತ ಕೇಳಿದ್ರು. ಆಮೇಲೆ ಅವರು ಒಂಥರ ನೀನು ಶುಗರ್ ಹಾಕ್ದಿದ್ರು ಪರವಾಗಿಲ್ಲ ಅನ್ನೋ ಲೆಕ್ಕದಲ್ಲಿ ನಿನ್ನ ಕೈಯಿಂದ ಮಾಡ್ತಾ ಇದೆಯಲ್ಲ ನೋಡೋಣ ಅಂದ್ಬಿಟ್ಟು ಆಮೇಲೆ ಕ್ಲೀನಾಗಿ ಎಲ್ಲ ಮಾಡಿಕೊಟ್ಟೆ. ವೆರಿ ನೈಸ್ ವೆರಿ ನೈಸ್ ಅಂತ ಬೆನ್ ತಟ್ಟಿ hundred rupees tips, hundred rupees ಅವರೆಲ್ಲ ಕೊಡ್ತಾ ಇದ್ದೆ. ಹಂಡ್ರೆಡ್ ರುಪೀಸ್ ನೋಟ್ಗಿನ್ನ ಕಮ್ಮಿ ನೋಟ್ ಅವ್ರು ಇಟ್ಕೊತಾನೆ ಇರ್ತಿರ್ಲಿಲ್ಲ, ಅವ್ರ ಹತ್ರ ಇರ್ತಾನೂ ಇರಲಿಲ್ಲ, ಕೊಡೋರು. ಧರ್ಮೇಂದ್ರನೂ ತುಂಬ ಕ್ಲೋಸ್ ಆದರು. ತುಂಬ ಹಿಂದಿಯವರೆಲ್ಲ, ಯೋಗಿತಾ ಬಾಲಿ, ಹೇಮಮಾಲಿನಿ, ಜೀನತ್ ಅಮಾನ್, ಇವರೆಲ್ಲ ತುಂಬ ಅವ್ರಿಗೆ ನಾನು ಪೆಟ್ಟು ಸರ್, ನನಗೆ ಅವ್ರ ದೇವರು, ಅವ್ರ ಮಟ್ಟಿಗೆ ನಾನು ಪೆಟ್ಟು ಈ ಥರ. ಆಮೇಲೆ ನನ್ನ ಹೇಗೋ ಒಂಚೂರು ಅವ್ರಿವರಿಂದ ತಿಳ್ಕೊಂಡ್ಬಿಟ್ಟಿದ್ದಾರೆ ನನಗೆ ಸಿನಿಮಾ ಹುಚ್ಚಿರೋದು. You like to act act that's why come. ಅದಕ್ಕೆ ನಾನು ಸ್ವಲ್ಪ ಅವಾಗ ಅಷ್ಟೊತ್ತಿಗೆ ಒಂಚೂರು ಇಂಗ್ಲೀಷು ಹಿಂದಿ ಅದು ಇದು ಎಲ್ಲ ಕಲ್ತಿದ್ದೆ. ಅವ್ರವ್ರ ಭಾಷೆ ಯಾರ್ಯಾರು ಯಾವ್ಯಾವ ಭಾಷೆನೋ ಒಂಚೂರು ಚೂರು ಮಾತಾಡಿವೆ ನಾನು ಆ ಥರ. ಅಮಿತಾಬ್ ಬಚ್ಚನ್ ಹೇಳೋದು, ನೀ ಬಂದ್ಬಿಡು ನನ್ನ ಜೊತೆ ಬಾಂಬೆಗೆ, ನನ್ನ ಜೊತೆ ಇರು, ನೀನೆಲ್ಲ ಬರೀ ಆ್ಯಕ್ಟಿಂಗ್ ಒಂದೇ ಅಲ್ಲ, ಇನ್ನೂ ಬೇಕಾದಂಗೆ ಎಷ್ಟೋ ಕೆಲಸಗಳೆಲ್ಲ ಕಲ್ಸ್ಕೊಡ್ತೀನಿ, ನನ್ನ ಜೊತೆನೇ ಇದ್ದು ಫ್ರೀ ಇದ್ದಾಗ ಅದು ಮಾಡು ಇದು ಮಾಡು ಅಂತೆಲ್ಲ ಹೇಳಿದ್ರು. ನಾನು ಕನ್ನಡಾಭಿಮಾನದಿಂದ ನಾನು ಹೋಗಲಿಲ್ಲ ಅಷ್ಟೇ ಅವ್ರ ಜೊತೆ. ಧರ್ಮೇಂದ್ರನ್ಗೂ ಹೇಳಿದೆ ಅವತ್ತು, ಶೋಲೆ ಪಿಕ್ಚರು ಮೊದಲನೇ ಸಹ ಮಾರ್ನಿಂಗ್ ಶೋಗೆ ಹೋಗಿದ್ದೆ ಕಪಾಲಿ ಟಾಕೀಸ್ನಲ್ಲಿ. ನಾನು ಬರೋದನ್ನೇ ಕಾಯ್ತಾ ಇದ್ರು. ಆಮೇಲೆ how is movie ಅಂತ ಹೇಳಿದ್ರು. Very nice movie, Kannada movie. You didn't go to Sholay ಅಂತ ಕೇಳಿದ್ರು. I went Sholay, nine thirty show I went. ಅದು ದೊಡ್ಡದಲ್ಲ ಸ್ವಲ್ಪ Sholay. Nine thirty I went, but then how you went to Kannada also you are telling ಅಂದೆ. ನಾನು ಒಂದು ಅದ್ಯಾವುದೋ ಹಾಡು ಒಂದು ಹಾಡು ಯಾವುದೋ ಕಾಮನ್ ಬಿಲ್ ಇದು ಬಣ್ಣ ಎರಚೋದು ಯಾವುದು ಸಾಂಗ್ ಇದೆಯಲ್ಲ ಅದಿರಬೇಕು. ಅದಾದ ತಕ್ಷಣ ನನಗೆ ಹಿಡಿಸ್ಲಿಲ್ಲ ಪಿಕ್ಚರು. ನಾನು ಎದ್ದೋಗ್ಬಿಟ್ಟು ಅಲಂಕಾರ ಟಾಕೀಸ್ನಲ್ಲಿ ವಿಷ್ಣುವರ್ಧನ್ ಪಿಕ್ಚರ್ ನೋಡ್ಕೊಂಬಂದೆ ಅಂತ ಹೇಳಿದೆ. ಹೇಗಿದೆ ಆ ಪಿಕ್ಚರ್ ಅಂದ್ರೆ ಸೂಪರ್ ಅಂದೆ. ಮತ್ತೆ ನೀನು ಹೆಂಗೆ ನನ್ನ ಫ್ಯಾನ್ ಅಂತ ಕೇಳಿದ್ರು. ನಿಮ್ಮ ಪಿಕ್ಚರ್ ನನಗೊಂದು ತುಂಬ ಇಷ್ಟ ಇದೆ, ಯಾವುದು ಅಂದ್ರೆ ಸತ್ಯಕಾಮ ಅಂದೆ. ಖುಷಿ ಆಗ್ಬಿಡ್ತು ಅವ್ರಿಗೆ, ಈ ಮನುಷ್ಯ ಸುಳ್ಳು ಹೇಳ್ತಾರಲ್ಲ, ಸುಳ್ಳು ಹೇಳಲ್ಲ ಅಂತ ಗೊತ್ತಿತ್ತು ಅವ್ರಿಗೆಲ್ಲ. ಬೆನ್ ತಟ್ಬಿಟ್ಟು your class taste, your this is mass movie that is, anyway I like you very much ಅಂತ ಹೇಳಿ. ಆಮೇಲೆ ನನ್ಗೆ ಹೇಳೋರು, you are looking like Kamal Haasan, you are Karnataka Kamal Haasan ಅಂತ. ಆವಾಗ ಆವಾಗ ಇನ್ನೂ ಆವಾಗ ಇನ್ನೂ ತುಂಬ ಮಸ್ಕ್ಯುಲರ್ ಬಾಡಿ ಅವೆಲ್ಲ ಇರಲಿಲ್ಲ ಕಮಲ್ ಹಾಸನ್. ಜಸ್ಟ್ ಎಂಟ್ರಿ ಪೀರಿಯಡ್ನಲ್ಲಿ ಎಲ್ಲರೂ ಹಂಗನ್ನೋರು, ತಮಿಳ್ನವರು ಹಂಗನ್ನೋರು, ತುಂಬ ಜನ ಕಮಲ್ ಹಾಸನ್ ಅಂತಲೇ ಅಂದ್ಬಿಡೋರು ನನ್ನ. ಚಿಕ್ಕ ಮಕ್ಳಂತೂ ಟ್ರೈನಲ್ಲಿ ಅಲ್ಲಿ ಇಲ್ಲಿ ಅವ್ರ ಅಮ್ಮನ ಎಳ್ಕೊಂಬಂದ್ಬಿಡೋರು, ಅಲ್ಲಿ ಕಮಲ್ ಹಾಸನ್ ಕೂತಿದ್ದೆ, ಕಮಲ್ ಹಾಸನ್ ನಾ ಮಾತಾಡ್ಸ್ಬೇಕು, ಕೈ ಕೊಡ್ಬೇಕು ಅಂತ. ಅವ್ರು ನನಗೆ ಕಣ್ಣೊಡ್ದ್ಬಿಟ್ಟು ಕಮಲ್ ಹಾಸನ್ ಅಂತ, ಇವನ್ ಗಲಾಟೆ ಮಾಡುತ್ತೆ ಮಗು, ಸುಮ್ಮನೆ ಹ್ಞೂ ತಂದ್ಬಿಡು ಅಂತ ನಂಬಿಸಿ ಆ ಮಗುಗೆ ಕೈ ಕೊಡ್ತೀನಿ, ಖುಷಿಯಾಗಿ ಹೊರ್ಟೋಗೋದು ಚಿಕ್ಕ ಚಿಕ್ಕ ಮಕ್ಕಳೆಲ್ಲ. ಅಷ್ಟಿದಾಗಿತ್ತು. ಆಮೇಲೆ ಹೀಗೆ ಏನು ಏನಾದ್ರೂ ನಾನು ಫಿಲಮ್ ಫೀಲ್ಡಲ್ಲಿ ಅಷ್ಟು ಮುಂದುವರಿಯೋಕ್ಕೆ ನಾನು ನೆನೆಸ್ದಾಗೆ, ಜನ ನಿರೀಕ್ಷಿಸಿದಾಗೆ ಮುಂದುವರಿಯೋಕ್ಕಾಗಲಿಲ್ಲ. ಅದಕ್ಕೆ ಕಾರಣ ಹಾಂ
ಅಶೋಕ ಹೋಟ್ಲ್ ಬೇರೆ ಯಾರು ಬರೋರು? ಅಶೋಕ ಹೋಟ್ಲಿಗೆ ಬೇರೆ ಯಾರು ಬರೋರು?
ಅಪರೂಪಕ್ಕೆಲ್ಲ ಎಂ ಜಿ ರಾಮಚಂದ್ರನ್ ಅವ್ರು ಬಂದಿದ್ದಾರೆ, ಎನ್ ಟಿ ರಾಮರಾವ್ ರೆಗ್ಯುಲರ್ ಆಗಿ ಬರೋರು, ಅವ್ರು ನಮ್ಮ ಹೋಟ್ಲಲ್ಲಿ ಇಳ್ಕೊತಾ ಇದ್ರು. ಶಿವಾಜಿ ಗಣೇಶನ್ ಬಂದಿದ್ದಾರೆ, ಜಮಿನಿ ಗಣೇಶನ್ ಬಂದಿದ್ದಾರೆ, ಜೈಶಂಕರ್ ಬಂದಿದ್ದಾರೆ, ರೇಖಾ ಬರ್ತಾ ಇದ್ರು. ರೇಖಾ ನನ್ನ ಬೆಳಿಗ್ಗೆ ಹೊತ್ತು ಜಾಗಿಂಗ್ ಮಾಡುವಾಗ ನನ್ನ ಕಂಡಿಡಿದ್ಬಿಟ್ಟು ಸ್ಮೈಲ್ ಎಲ್ಲ ಮಾಡೋರು, ನಂಗೆ ಗೊತ್ತೇ ಆಗ್ತಿರ್ಲಿಲ್ಲ. ನನ್ನ ಹಿಂದೆ ಇನ್ನೊಬ್ಬ ನಮ್ಮ ಸ್ಟಾಫೇ ಬಂದವನು, ಏನೋ ರೇಖಾ ಸ್ಮೈಲ್ ಮಾಡಿದ್ರೆ ನೀನು ರಿಟರ್ನ್ ಮಾಡಲೇ ಇಲ್ಲ ಸ್ಮೈಲ್ ಅಂದರೆ, ಏ ಅವಳು ಯಾರೋ ನಂಗೆ ಗೊತ್ತಿಲ್ಲ. ಯಾರೋ ಗೊತ್ತಿಲ್ವಾ ಅವ್ರಿಗೆ ನಿನ್ಗೆ ಗೊತ್ತು, ನಿನ್ಗೆ ಅವ್ರಿಗೆ ಗೊತ್ತಿಲ್ವಾ, ಯಾರು ಅವರು ಅಂತ ಕೇಳಿದೆ. ಅವ್ರು ರೇಖಾ ಫಿಲಮ್ ಆಕ್ಟ್ರೆಸ್ ಕಣೋ ಅಂತ. ಅವ್ರು ಡ್ರೆಸ್ ಚೇಂಜ್ ಮಾಡಿ ಜಾಗಿಂಗ್ ಮಾಡ್ತಾ ಇದಾರಲ್ಲ, ನಂಗೆ ಗೊತ್ತಾಗ್ತಾ ಇರ್ಲಿಲ್ಲ. ಆ ಥರ ಎಲ್ಲ ದೊಡ್ಡ ದೊಡ್ಡವರೆಲ್ಲ ತುಂಬ ಇವರೆಲ್ಲ ಇಳ್ಕೊಂಡಿದ್ದಾರೆ ಸರ್. ಆಶಾ ಪರೇಖ್ ತುಂಬ ಜನ ಅವರೆಲ್ಲ ಎಲ್ಲರೂ ಯಾರನ್ನೂ ಬಿಡ್ತಾ ಇರಲಿಲ್ಲ, ಯಾರೇ ಬರಲಿ ಸಿನಿಮಾದವ್ರು ಅಶೋಕ್ ಹೋಟ್ಲಲ್ಲಿ. ಅದಕ್ಕೆ ನಾನು ಫಿಕ್ಸ್ ಆಗಿಬಿಟ್ಟಿದ್ದೆ. ಬೇಕಾದ್ರೆ ಡಬಲ್ ಡ್ಯೂಟಿನೂ ಮಾಡ್ತಾ ಇದ್ದೆ, ರಜೆ ಕೂಡ ಹಾಕ್ತಾ ಇರಲಿಲ್ಲ. ಅವ್ರು ಇದ್ದಾರೆ ಅಂದರೆ ರಜಾನ ಇನ್ನೊಂದು ದಿವಸ ಯಾವತ್ತೋ ತೊಗೊತಾ ಇದ್ದೆ. ಅವ್ರು ಚೆಕ್ಔಟ್ ಆದಮೇಲೆ ನಾನು ರಜೆ ತಗೋಬೇಕಾಗಿತ್ತು. ಆಮ್
ನಮ್ಮ ಕನ್ನಡದವರು
ಕನ್ನಡದವರು ವಿಷ್ಣುವರ್ಧನ್ ನಾನೇ ಜಾಸ್ತಿ ಅಶೋಕ ಹೋಟ್ಲಿಗೆ ಇದು ಮಾಡ್ತಾ ಇದ್ದೆ. ಆ ಶೂಟಿಂಗ್ ಬೇರೆ ಬಂದಿದ್ರಲ್ಲ, ಅವ್ರಿಗೆ ಆ ಸೆಂಟಿಮೆಂಟ್ ಇತ್ತು, ನಾಗರಾವ್ ಸೆಂಟಿಮೆಂಟು, ಅವ್ರು ಬರ್ತಾಯಿದ್ರು. ಅಂಬರೀಷ್ನು ಬರೋದು ಹೋಗೋದು ಅವರು ಮಾಡ್ತಾಯಿದ್ರು.
ಸುಮಾರಾಗಿ ಅವ್ರುಗಳೇ ಜಾಸ್ತಿ. ಅಣ್ಣವರು ಇದು ಬಡವರ ಬಂಧು ಶೂಟಿಂಗೋಸ್ಕರ ಬಂದಿದ್ರು. ಆಮೇಲೆ ಅಷ್ಟಾಗಿ ಬಂದಿರೋದು ನನ್ನ ಗಮನಕ್ಕಿಲ್ಲ. ಬಟ್ ಮುಂದೆ ಹೋದಂಗೆ ಹೋದಂಗೆ ಶಿವರಾಜ್ ಕುಮಾರು ಮತ್ತು ಇವರು ರಾಘವೇಂದ್ರ ರಾಜ್ಕುಮಾರು ಇವರೆಲ್ಲ ಬರೋರು ರೆಗ್ಯುಲರ್ ಆಗಿ. ಆಮೇಲೆ ಕುಮಾರ್ ಬಂಗಾರಪ್ಪ, ವಸಂತ್ ಕುಮಾರ್ ಅಂತ ಅವ್ರ ನೇಮು, ಅವ್ರು ಬರೋರು. ಆಮೇಲೆ ಇನ್ನೂ ಒಬ್ಬರು ಇನ್ನೊಂದು ಪಿಕ್ಚರ್ನವರು.
ಮುಜುಗರ ಆಗುವಂಥ ಸನ್ನಿವೇಶಗಳು ಅಶೋಕ ಹೋಟೆಲಲ್ಲಿ ಸಿನಿಮಾದವರಿಂದ ಅವಮಾನ
ಇಲ್ಲ, ಅವಮಾನ ಏನ ಇಲ್ಲ, ನಾನು ತುಂಬ ಇಷ್ಟ ಆಗ್ಬಿಟ್ಟಿದ್ದೆ ಅವ್ರಿಗೆ. ನಾನು ತಪ್ಪು ಮಾಡ್ತಾನೆ ಇರ್ತಿರ್ಲಿಲ್ಲ. ಬೇರೆ ಇನ್ನೆಲ್ಲರೂ ತಪ್ಪಾದರೂ ಅದಕ್ಕೆ ಸರಿ ಮಾಡೋಕ್ಕೆ ನಾನು ಮುನ್ನುಗ್ತಾ ಇದ್ದೆ. ಒಂದೇನಂದ್ರೆ ರಜನಿಕಾಂತ್ ಅವರ ಇವರು, ಇದು ಅವಮಾನದ್ದಲ್ಲ, ರಜನಿಕಾಂತ್ ಅವರ ಸೆಕ್ರೆಟ್ರಿ ನಾನು ಕರೆದು ಹೇಳಿದರು, ನೋಡಿ ಅವರು ಕಂಠೀರವ ಸ್ಟುಡಿಯೋದಿಂದ ಡೈರೆಕ್ಟಾಗಿ ಏರ್ಪೋರ್ಟ್ಗೆ ಬಂದ್ಬಿಡ್ತಾರಂತೆ, ನನಗೆ ಎಲ್ಲ ಪ್ಯಾಕ್ ಮಾಡ್ಕೊಂಬ ಅಂತ ಹೇಳಿದರು. ಒಂದು ಎಲ್ಲ ತೊಗೊಂಡೋಗ್ಬಿಟ್ಟಿದ್ದಾರೆ ಅವರು, ಇದು ಒಂದು ಸೂಟ್ ಕೇಸು ಅಷ್ಟೇ. ಇಲ್ಲಿ ಫೋನ್ ಪಕ್ಕನೇ ಒಂದು ರಾಘವೇಂದ್ರ ಸ್ವಾಮಿದು ಬೆಳ್ಳಿದು ವಿಗ್ರಹ ಈ ಸೈಜ್ದು. ಅವ್ರು ಯಾವಾಗಲೂ ಬೆಳಿಗ್ಗೆ ಎದ್ರೆ ಕೈ ಮುಗಿತಾರೆ, ತಿರುಗಿ ರಾತ್ರಿಗೆ ಇದು ಮಾಡ್ತಾರೆ, ಅದು ಅಲ್ಲೇ ಇರ್ತಿತ್ತು. ಇವಾಗ ಅದು ಕಾಣ್ತಾ ಇಲ್ಲ. ನೀ ಹೆಂಗಾರು ಮಾಡಿ, ನೀನು ಎಷ್ಟು ಬೇಕಾದ್ರೂ ನಾನು ಅಮೌಂಟ್ ಕೊಡಿಸ್ತೀನಿ, ಏನು ಬೇಕಾದ್ರೂ ಮಾಡಿಸ್ತೀನಿ, ಯಾರು ತೊಗೊಂಡಿದ್ದಾರೆ ನಾವೇನು ಕಂಪ್ಲೇಂಟು ಮಾಡಲ್ಲ, ಏನಿಲ್ಲ, ನೀನು ಯಾರ್ದು ವಿಚಾರಿಸಿ ಅದು ನನಗೆ ವಾಪಸ್ ಈಸ್ಕೊಟ್ಬಿಡು, ಇಲ್ಲಾಂದರೆ ನಾನು ಅವ್ರ ಹತ್ರ ಫೇಸ್ ಮಾಡೋಕ್ಕಾಗಲ್ಲ, ನಾನು ಹೋಗೋಕ್ಕಾಗಲ್ಲ ಅವ್ರಿಗೆ, ಅವ್ರ ಹತ್ರ ಇನ್ನು ಹೋಗೋಕ್ಕಾಗಲ್ಲ ಅಂತ ಅವ್ರು ಕೇಳಿದ್ರು. ಅವರು ವೈಟ್ ಆ್ಯಂಡ್ ವೈಟೇ ಹಾಕ್ತಾಯಿದ್ರು ಡ್ರೆಸ್ಸು. ನಾನು ಹೇಳಿದೆ, ನಮ್ಮ ಹೋಟ್ಲಲ್ಲಿ ಆ ಥರ ನಡೆಯೋ ಚಾನ್ಸೇ ಇಲ್ಲ, ನಾವೇನೊಂದು ಟಿಪ್ಸ್ಗೆ ಆಸೆ ಪಡ್ಬೋದೇ ಹೊರತು ಗೆಸ್ಟದ್ದು ಏನೊಂದು ಸೂಜಿ, ಒಂದು ಸೂಜಿ ಇರಲಿ, ಒಂದು ಪಿನ್ ಇರಲಿ, ಏನಿರಲಿ, ಏನೊಂದನ್ನು ನಾವು ಮುಟ್ಟೋದಿಲ್ಲ. ಅವರು ಡಸ್ಟ್ಬಿನ್ಗೆ ಹಾಕಿದ್ರು ನಮಗೆ ಅವ್ರದ್ದು ಅಂತಲೇ ಇರುತ್ತೆ ಹೊರತು ಡಸ್ಟ್ಬಿನ್ನ ನಾವು ಎಸಿಬೇಕಾದ್ರೆ ಯೋಚನೆ ಮಾಡ್ತೀವಿ, ಆ ಥರ ಇಲ್ಲ ಅಂತ. ಇಲ್ಲ, ನನಗೋಸ್ಕರ ಒಂದ್ಸತಿ ನೀನು ಕೇಳ್ಬಿಡು ಅಂತ ನಾನು ಆ ಡ್ಯೂಟಿ ಟೈಮ್ನವ್ರನ್ನೆಲ್ಲ ವಿಚಾರಿಸಿ ಎಲ್ಲ ಎಲ್ಲರ ಕೈಲೂ ಉಗಿಸ್ಕೊಂಡೆ ನಾನು. ಏನು ನೀನು ಬಂದು ಈ ಥರ ಮಾತಾಡ್ತಿದ್ಯಾ, ನಾನಲ್ಲ ಅವ್ರ ಸೆಕ್ರೆಟ್ರಿ, ಅವ್ರ ಸೆಕ್ರೆಟ್ರಿಗೆ ನಮ್ಮ ಹತ್ರ ಮಾತಾಡೋಕ್ಕೆ ಹೇಳು, ನಾವ್ಯಾರು ತೊಗೊಂಡಿಲ್ಲ ತೊಗೊಂಡಿಲ್ಲ ಹಂಗೆ ಹಿಂಗೆ ಅಂತ ಟೈಮ್ ಆಗ್ಬಿಡ್ತು. ಇವ್ರು ಹೊರಟೋದ್ರು. ನಾನು ಮರ್ತ್ಬಿಟ್ಟು ಸುಮ್ಮನಾಗಿದೆ. ನೆಕ್ಸ್ಟ್ ಟೈಮ್ ಬಂದಾಗ ಏನು ಅವರು ಅಷ್ಟು ಖುಷಿಯಾಗಿದ್ದಾರೆ ಅವರು. ಅವ್ರು ಹೇಳಿದ್ರು, ನೀನು ನನಗೋಸ್ಕರ ಹೋಗಿ ಎಲ್ಲರನ್ನೂ ವಿಚಾರಿಸಿ ಬೈಸ್ಕೊಂಡೆ ನೀನು, I am very sorry, ನಂಗೆ ನೀನು ಅಷ್ಟು ಕೆಲಸ ನೀನು ಮಾಡಿದ್ದು ನಂಗೆ ತುಂಬ ಸಂತೋಷ ಆಯಿತು. ಏನಾಗಿದೆ ಅಂದರೆ ಅವ್ರು ಅದೇನೋ ಅದು ಹೇಗೋ ತೆಗೆದು ಅವ್ರು ಇಟ್ಕೊಂಡು ಸ್ಟುಡಿಯೋಗೆ ತೊಗೊಂಡೋಗ್ಬಿಟ್ರಂತೆ ಅಲ್ಲೇನೆ. ಅವ್ರು ನನಗೆ ಹೇಳಲಿಲ್ಲ, ನಾನು ಇಲ್ಲಿ ಕಾಣಿಸ್ತಾ ಇಲ್ಲ ಅಂತ ನಾನು ಅವ್ರಿಗೆ ಹೇಳಿಲ್ಲ. ಎಲ್ಲ ಲ್ಯಾಂಡ್ಲೈನ್ ಇದ್ದ ಪೀರಿಯಡ್ ಇದು, ಅವಾಗ ಇನ್ನೂ ಮೊಬೈಲ್ ಇರಲಿಲ್ಲ. ಈ ಥರ ಆಗೋಯ್ತು, ನನ್ನಿಂದ ನಿನಗೆ ತೊಂದರೆ ಆಯಿತು, ನೀನು ಯಾವಾಗ ಬೇಕಾದ್ರೂ ಬರ್ಬೋದು ರಜನಿಕಾಂತ್ ಅವ್ರ ಮನೆಗೆ, ನೀನು ಮಡ್ರಾಸಿಗೆ ಬಂದು ಬಾ, ನೀನು ಒಂದು ಸತಿ ಒಳಗೆ ಕಾಲಿಟ್ಟೆ ಅಂದರೆ ಆ ಮನೆಯಿಂದ ಕಾಲು ನೀನು ಆಚೆ ತೆಗಿಯಲ್ಲ. ಅಂದ್ರೆ ಅರ್ಥ ಏನು ಅಂದರೆ, ನೀನು ಅಲ್ಲಿ ಫಿಕ್ಸ್ ಆಗ್ತೀಯ ನಿನ್ನ ಜಾಬು, ಇಲ್ಲಿ ನೀನು ಕೆಲಸ ಮಾಡೋ ಅವಶ್ಯಕತೆ ನಿನಗೆ ಬರಲ್ಲ ಅಂತ.
ಏನೋ ನಾನು ಹೋಗಲಿಲ್ಲ. ಅದು ಆ ಥರ ಬೆಳವಣಿಗೆ ಅಲ್ಲೂ ಆಗಲಿಲ್ಲ. ಅಮಿತಾಬ್ ಬಚ್ಚನು ಕರೆದ್ರು, ರಜನಿಕಾಂತು ಕರೆದ್ರು, ಗೋಪಿಕೃಷ್ಣ ಡ್ಯಾನ್ಸರ್ ಅವ್ರು ಕೂಡ ಕರೆದ್ರು. ಅವಲ್ಲೂ ನಾನು ಬಾಂಬೆಗೆ ಹೋಗಲಿಲ್ಲ. ಕಮಲ್ ಹಾಸನ್ ಮನೆಗೂ ಒಂದ್ಸತಿ ಅವರ ಇವರು ಕರೆದಿದ್ರು, ಚಾರು ಹಾಸನ್ ಅವರು. ಯಾಕೆಂದರೆ ಇಲ್ಲಿ ಅವನ ಫೋಟೋ ಇಟ್ಕೊಂಡಿದ್ದೆ ನಾನು, ತುಂಬ ಕಮಲ್ ಹಾಸನ್ಗೆ ದೊಡ್ಡ ಅಭಿಮಾನಿ. ಕಮಲ್ ಹಾಸನ್ ಮುಖ ಈ ಕಡೆ ಇರೋಂಗೆ ನಾನು ಇಲ್ಲಿ ಹಾರ್ಟ್ ಹತ್ರಕ್ಕೇನೆ ಅವ್ರಿಗೆ ಹೇಳಿದೆ, ನೋಡಿ ಫೋಟೋ ಇಟ್ಕೊಂಡಿದ್ದೀನಿ, ನಾನು ಅವ್ರ ಅಭಿಮಾನಿ, ನನ್ಗೆ ಯಾವ ಹಾರ್ಟ್ಗೆ ಹತ್ರ ಇರ್ತಾರೆ ಅಂತ. ಸೊ ಅವರು ನೀನು ಮಡ್ರಾಸಿಗೆ ಬಂದಾಗ ಫಸ್ಟ್ ನಮ್ಮನೆಗೆ ಬಂದ್ಬಿಟ್ಟು ಆಮೇಲೆ ನಿನಗೆ ಬೇರೆ ಕೆಲಸ ಏನು ಬೇಕೋ ಅದು ಮಾಡ್ಕೋ ಅಂತ ಅವ್ರು ಹೇಳಿದ್ರು. ಒಂದ್ಸತಿ ಹೋದೆ, ಇವನು ಬಾಲ್ ಈ ಥರ ಆಟ ಆಡ್ತಾ ಇದ್ದ ಕಮಲ್ ಹಾಸನ್ ಕಾಂಪೌಂಡ್ ಒಳಗಡೆನೆ. ಎಲ್ಡಾಮ್ಸ್ ರೋಡಲ್ಲಿ ಅವ್ರ ಮನೆ ಕಾರ್ನರ್ ಹೌಸ್ ಇದ್ದಿದ್ದು, ನಂಬರ್ ಏಯ್ಟೋ ಏನೋ, ಪೆಟ್ರೋಲ್ ಬಂಕ್ ಎದುರಿಗೆ ಏನೋ ಆ ಥರ. ಅವ್ರು ಕರೆದು ಹೇಳ್ತಾ ಇದ್ದಾರೆ, ಡೇ ಕಮಲ್ ವಾಡ ಹಿಂಗೆ ವಾಡ ಹಿಂಗೆ, ಇವರು ಬ್ಯಾಂಗ್ಳೂರಿಂದ ಬಂದಿರ್ಕಾರು, ನಿನ್ನ ದೊಡ್ಡ ಅಭಿಮಾನಿಗಳು ಇವರು, ನಾನೇ ಕರೆದೆ ಅವ್ರನ್ನ ಬಾ ಅಂತ, ನಿನ್ನ ಮಾತಾಡ್ಸಕ್ಕೆ ಬಂದಿದ್ದಾರೆ, ಬಾ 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 ಅಂತ. ಏನೋ ಅವ್ರಿಗೆ ಅವ್ರು ಬ್ಯುಸಿ, ಇದು ಎಲ್ಲಾರ್ಗೂ ಟೈಮ್ ಸ್ಪೇರ್ ಮಾಡೋಷ್ಟು ಫ್ರೀ ಇರಲಿಲ್ಲ ಅವ್ರಿಗೆ, ಏನೋ ಅಷ್ಟು ಅವಾಗ ಇದು ಮಾಡಲಿಲ್ಲ. ಆಮೇಲೆ ಜ ಅಲ್ಲ, ನಾನು ಏನು ಎಕ್ಸ್ಪೆಕ್ಟ್ ಮಾಡಿದ್ದೆ ಅಷ್ಟು ಅವರು, ನಾನು ಹಿಂದಿಂದೇನೆ ಹೋದ್ರು ಅವ್ರು ಹಂಗಂಗೆ ಆಡ್ಕೊಂಡು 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 ಎಲ್ಲೆಲ್ಲೋ ಹೋಗೋರು.
ಟ್ರೀಟ್ ಮಾಡಲಿಲ್ಲ,
ಅವ್ರಿಗೆ ಎಷ್ಟು ಕೇಳಿಸ್ತೋ ಏನು ಅರ್ಥ ಆಯ್ತೋ ಏನೋ ನಂಗೆ ಒಂದು ಗೊತ್ತಿಲ್ಲ.
ಮಾತಾಡಲಿಲ್ಲ ಚೆನ್ನಾಗಿ.
ಆವಾಗ ಅಷ್ಟು ಚೆನ್ನಾಗಿ ಮಾತಾಡಲಿಲ್ಲ. ಹೋಟ್ಲಲ್ಲಿ ಮಟ್ಟಿಗೆ ಚೆನ್ನಾಗಿ ಮಾತಾಡ, ಹೋಟ್ಲಲ್ಲಿ ಅಂದರೆ ಈ ಕನೆಕ್ಷನ್ ಇರಲಿಲ್ಲ, ಮನೆಗೆ ಬಂದಿದ್ದ ಅವೆಲ್ಲ ಇರಲಿಲ್ಲ. ಹೋಟ್ಲಲ್ಲಿ ಮಟ್ಟಿಗೆ ನಾನು ಎಲ್ಲ ಸಿನಿಮಾದವ್ರಿಗೂ ಪೆಟ್ಟೆ ಸರ್. ಏನು ಅವ್ರಿಗೆ ಕೆಲಸ ಅವರು ಹೇಳ್ತು ಅಂದರೆ ಇದ್ಯಾವುದೋ ಅಲ್ಲಾವುದ್ದೀನ್ ಮತ್ತು ಅದ್ಭುತ ದೀಪ ಥರ ಅವನು ಏನ್ ಹೇಳಿದ್ರೆ ಆ ಕೆಲಸ ಮಾಡ್ಬಿಡ್ತಿದ್ನಲ್ಲ, ಮುಚ್ಚಲ ತೆಗ್ದಾಗ ಈಚೆ ಜಿ ಹುಜೂರ್ ಮೈಕಿ ಹಾಕೋರು ಅಂತ ಆ ರೀತಿ ಮಾಡ್ಕೊಟ್ಬಿಡ್ತಿದ್ದೆ ಅವ್ರಿಗೆಲ್ಲ.
ಹೈಯೆಸ್ಟ್ ಕಾಸು ಕೊಡ್ತಿದ್ಯಾ?
ಸರ್ ಇದಕ್ಕಿನ್ನ ಬೇಕಾ ಸರ್ ನೂರು ರೂಪಾಯಿ ನೂರು ರೂಪಾಯಿಗಿನ್ನ ಆಗಿನ ಕಾಲದಲ್ಲಿ ನೂರು ರೂಪಾಯಿ ಇನ್ನೂರು ರೂಪಾಯಿಗೆ eleven point six grams gold.
ಅದಲ್ಲ, ನೂರು ರೂಪಾಯಿ ಅಮಿತಾಬ್ ಕೊಟ್ಟರು, ಮಿಕ್ಕಿದವರು
The ಧರ್ಮೇಂದ್ರನು ನೂರು ರೂಪಾಯಿ ಕೊಡ್ತಾ ಇದ್ದಿದ್ದು. ನಾನು ಬಹಳ ಹಿಂದಕ್ಕೆ ಹೇಳ್ತಾ ಇರೋದು, ಸೆವೆಂಟೀಸ್ನಲ್ಲಿ ಹೇಳ್ತಾ ಇರೋದು, not eighties ಬಂದಿಲ್ಲ. ಆಮೇಲೆ ಕುಂದು ಅಂತ ಒಬ್ರಿದ್ರು ಗೆಸ್ಟು, ಡಾಕ್ಟರ್ ಬೇಡಿ ಅಂತಿದ್ರು, ಅವರೆಲ್ಲ ನೂರ್ ನೂರು ರೂಪಾಯಿ ಕೊಟ್ಬಿಡೋರು ಸರ್ ಪ್ರತಿಯೊಬ್ಬರಿಗೂ. ಏನು ಬೆಳಿಗ್ಗೆ ನೂರು ರೂಪಾಯಿ ಕೊಟ್ರೆ ಮಧ್ಯಾಹ್ನ ಕೊಡಬಾರ್ದು ಅಂತ ಏನಿರ್ಲಿಲ್ಲ ಅವ್ರಿಗೆ. Every time any time they give tips, it was hundred rupees only. For that hundred ರುಪೀಸ್ಗೆ two hundred ಆದರೆ eleven point six grams gold ಬರೋದು ಅವಾಗ. ಸೈಟ್ಗಳು ಎಲ್ಲ ಕಮ್ಮಿ ಇತ್ತು, ಎರಡು ಸಾವಿರ ಮೂರು ಸಾವಿರ ಐದು ಸಾವಿರ ಹಂಗೆಲ್ಲ ಎಲ್ಲ ದೂರ ದೂರನೇ. ರಾಜರಾಜೇಶ್ವರಿ ನಗರ ಅಂದ್ರೆ ಕಾಡು ಅಂತಿದ್ವಿ, ಚಂದ್ರ ಲೇಔಟ್ ಅಂದ್ರೆ ಕಾಡು ಅಂತಿದ್ವಿ, ನಾಗರಬಾವಿ ಅಂತ ಹೆಸರೇ ಕೇಳಿರ್ಲಿಲ್ಲ. ಇನ್ನು ಬಿಡದಿ ಕೆಂಗೇರಿ ಇದ್ರಲ್ಲಂತೂ ಯಾರು ಯಾವುದೋ ಬೇರೆ ಊರು ಅಂತ ಇದ್ವಿ. ಹಂಗೆ ಅನ್ನೋ ಸೈಟು ಮಾಡಲಿಲ್ಲ, ಏನು ಮಾಡಲಿಲ್ಲ ನನಗಿಡೀ.
ಇವಾಗ ಬರ್ತಾ ಟಿಪ್ಸ್ ಶೇರ್ ಮಾಡ್ತಿದ್ರ?
ಫಸ್ಟ್ ಫಸ್ಟು ರಾಬರ್ಟ್ ಐಗ್ರಾಮ್ ಇದ್ದಾಗ ಶೇರಿಂಗ್ ಬಿಸ್ನೆಸ್ ಇರಲಿಲ್ಲ, ಅವ್ರವ್ರದ್ದು ಅವ್ರವ್ರಿಗೇನು.
ಬಟ್ ಅವನ ಮಟ್ಟಿಗೆ ನಾನು ಬೀರ್ ಕುಡಿಬೇಕು, ನನ್ಗೊಂದು ಮೂರು ರೂಪಾಯಿ ಕೊಡು ಅಂತ ಮೂರು ಕೇಳೋನು, ಮೂರು ರೂಪಾಯಿ ಕೊಟ್ಬಿಡ್ತಿದ್ವಿ. ನಾವು ಎಷ್ಟೇ ದುಡಿಲಿ ಮೂರು ರೂಪಾಯಿ ಇಸ್ಕೊಳ್ಳೋನು. ಇನ್ಯಾರ ಹತ್ರ ಬೇಕಾದ್ರೆ ಮಾಂಸ ತಿನ್ಬೇಕು ಅಂದ್ಬಿಟ್ಟು ಅವನ ಹತ್ರ ಇಷ್ಟ ಕೇಳೋನು ಅಷ್ಟೇ. ಒಂದು ಸ್ಮಾಲ್ ಅಮೌಂಟ್ ಇಸ್ಕೊಳ್ಳೋರಷ್ಟು ಶೇರಿಂಗ್ ಇರಲಿಲ್ಲ. ಆಮೇಲೆ ನಮ್ಮ ನಮ್ಮಲ್ಲೇ ಒಬ್ಬರು ಇದಾದಾಗ ಅವನು ಸತ್ತೋದ. ಸತ್ತೋದ್ಮೇಲೆ ಇನ್ನೊಬ್ಬರು ಆ ಸ್ಥಾನಕ್ಕೆ ಬಂದಾಗ ಅವರು ಶೇರಿಂಗ್ ಬಿಸ್ನೆಸ್ ಅಂತ ಮಾಡಿದರು. ಅದರಲ್ಲಿ ಎಲ್ಲರೂ ಸತ್ಯವಾಗಿ ಏನು ಹೇಳ್ತಾ ಇರಲಿಲ್ಲ. ನೂರು ರೂಪಾಯಿ ಮಾಡಿದ್ರು ನಾನು ಹತ್ತೇ ರೂಪಾಯಿ ಮಾಡಿದ್ದು ಅಂತ ಶೇರಿಂಗ್ ಹಾಕ್ತಾ ಇದ್ದಿದ್ದು. ನನ್ನ ಹತ್ರ ಮಟ್ಟಿಗೆ ಸಿ ಐ ಡಿಗಳು ಜಾಸ್ತಿ ಇಟ್ಟಿತ್ತು ನನಗೆ, ಯಾಕೆ ನನಗೆ ಜಾಸ್ತಿ ಕೊಡ್ತಾ ಇದ್ರಲ್ಲ ಗೆಸ್ಟ್ಗಳು. ವಾಚ್ಮೆನ್ ಒಬ್ಬರಿದ್ರು, ಅವ್ರು ಬಂದು ಹೇಳ್ಬಿಡೋರು, ಆ ಗೆಸ್ಟ್ ಇಷ್ಟು ಕೊಟ್ಟರು ಅಷ್ಟು ಕೊಟ್ಟರು ಅಂತ. ಅವರು ಐನೂರು ರೂಪಾಯಿ ಕೊಟ್ರು ಓಡ್ ಬಂದ್ಬಿಡೋರು, ಕೂತ್ಕೊಂಡು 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 ಕೂತ್ಕೊಂಡ್ರು ಅವ್ನಿಗೆ ಹೇಳೋರು, ನೋಡು ನೋಡು ಅವರು ಅವ್ರಿಗೆ ಬೆನ್ ತಿರ್ಸ್ಕೊಂಡು ಬಂದ್ಬಿಟ್ಟ, ಓಡ್ ಬಂದ್ಬಿಟ್ಟ, ಅವ್ರ ಕ ಅವ್ರು ಕರೀತಾ ಇದ್ದಾರೆ ಇವನ್ಗೆ, ಅದ್ರಲ್ಲಿ ನನಗೂ ಕೊಡ್ಬೇಕಂತೆ ಅರ್ಧ, ಅವ್ರ ಹತ್ರ ಚಿಲ್ಲರೆ ಇರ್ಲಿಲ್ವಂತೆ, ಈ ಕೊಟ್ಟಿದ್ರೆ ಇವನು ಹಿಂಗೆ ಐನೂರು ರೂಪಾಯಿ ಎತ್ಕೊಂಡು ಓಡ್ ಬಂದಂತ, ಸೊ ಅವನಿಗೆ ಇನ್ನೂರೈವತ್ತು. ಆಮೇಲೆ ಇವ್ರು ಹೇಳೋರು, ನಿನ್ನೆ ಬಂದು ಮಾತಾಡಿದ್ರು ಅವ್ರ ಗೆಸ್ಟು, ನೋಡಿ ನಾಳೆ ಚೆಕ್ಔಟ್ ಆಗ್ತಾ ಇದ್ದೀನಿ, ಬೆಳಿಗ್ಗೆ ನಿಮ್ಮಲ್ಲಿ ಯಾರಾದರೂ ಒಬ್ಬರಿಗೆ ನಾನು ಫುಲ್ ಡಿಪಾರ್ಟ್ಮೆಂಟಿಗೆ ಸೇರಿಸಿ ಕೊಟ್ಟಿರ್ತೀನಿ, ನೀವೆಲ್ಲ ಶೇರ್ ಮಾಡ್ಕೊಳ್ಳಿ ಅಂತ. ಸರಿ, ಅದರಲ್ಲೇ ಒಬ್ಬರು ಬರ್ತಾನೆ ಇರ್ತಿರ್ಲಿಲ್ಲ ಡ್ಯೂಟಿಗೆ, ಪಂಚಿನ್ ಮಾಡ್ಬಿಡೋದು ಕಾರ್ಡು, ಅಲ್ಲಿ ರೇಸ್ ಕೋರ್ಸ್ಗೆ ಹೋಗ್ಬಿಡೋದು, ತಿರುಗಿ ಮನೆಗೆ ಹೋಗುವಾಗ ಪಂಚ್ ಔಟ್ ಮಾಡೋದು, ಅಲ್ಲೇ ಕ್ವಾರ್ಟರ್ಸ್ನಲ್ಲೇ ಮನೆ ಇದ್ದಿದ್ದು, ಹೊರಟೋಗೋದು, ಹಿಂಗೆಲ್ಲ ಮಾಡೋರು. ಅವ್ರನ್ನೂ ಸೇರಿಸಿ ಅದು ಭಾಗ ಆಗೋದು. ಆಮೇಲೆ ಮಿಕ್ಕಿದ ಚೇಂಜ್ ಆಮೇಲೆ ಕೊಡ್ತೀನಿ ಅನ್ನೋರು. ನನಗೆ ಶೂಟಿಂಗಿಗೆ ರಜೆ ಬೇಕಿತ್ತಲ್ಲ, ಅಲ್ಲೇ ಸ್ಯಾಂಕ್ಷನ್ ಆಗ್ತಾ ಇದ್ದಿದ್ದು, ಅದಕ್ಕೋಸ್ಕರ ನಾನು ಕೇಳೋಂಗೂ ಇಲ್ಲ, ಅಲ್ಲಿ ಅದು ಬರೋಂಗೂ ಇಲ್ಲ, ಅಷ್ಟೇ.
ಎಷ್ಟು ಜನ ಭಾಗ ಮಾಡ್ತಿದ್ರಿ?
ಅಲ್ಲ, ಇವಾಗ ಡಿಪಾರ್ಟ್ಮೆಂಟಲ್ಲಿ ಎಷ್ಟು ಜನ ಏನದು ಆ ಇದರಲ್ಲಿ ಇನ್ನೇನು ಹೇಳ್ತೀವಿ ನಾವು, ಫಸ್ಟ್ ಶಿಫ್ಟ್, ಆ ಶಿಫ್ಟ್ನಲ್ಲಿ ಇರೋರು plus head of the department, ಅವ್ರಿಗೆ ಟಿಪ್ಸ್ ಬರಲ್ವಲ್ಲ. ಈಗ ಮುಂಚೆ ಟಿಪ್ಸ್ ತೊಗೊತಾ ಇದ್ರು, ಆವಾಗ ಹೆಡ್ ಆಫ್ the department ಆಗಿರಲಿಲ್ಲ. ಸೊ ಎಲ್ಲರಿಗೂ ಅದು ಭಾಗ ಮಾಡು.
ಇವತ್ತಿಗೂ ಹಂಗೆ ಇದೆಯಾ?
ಗೊತ್ತಿಲ್ಲ, ಈಗ ಪ್ರೈವೇಟಿಸಮ್ ಆಗೋಯ್ತಲ್ಲ, ಈಗ ಅದು ನಮ್ಮವ್ರು ಯಾರೂ ಇಲ್ಲ ಅಲ್ಲಿ, ನಮಗೆ ವಾಲಂಟಿಯರ್ ರಿಟೈರ್ಮೆಂಟ್ ಕೊಟ್ಟು ಮನೆಗೆ ಕಳ್ಸಾಯ್ತು.
Chitraloka Chitraloka.